ತುಲಾರಾಶಿಯವ್ರಿಗೆ ಈಗಾಗಲೇ ಸ್ವಲ್ಪ ಪರಿವರ್ತನೆ ಆಗ್ತಾ ಇದೆ. ಜೀವನದಲ್ಲಿ ಎಲ್ಲೋ ಒಂದು ಕಡೆ ಹೋಪ್ ಸಿಗ್ತಾ ಇದೆ. ಹೌದು, ನಾನು ಜೀವನದಲ್ಲಿ ನನಗೂ ಒಳ್ಳೆ ಟೈಮ್ ಶುರು ಆಗಿದೆ. ಯಾಕೆ ಅಂದರೆ ಗ್ರಹಗತಿಗಳು ಬದಲಾಗುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ಯಾವಾಗಲೂ ಅಷ್ಟೇ ಗ್ರಹಗತಿಗಳು ಒಂದೇ ಥರ ಇರೋದಿಲ್ಲ. ಹೇಗೆ ಮನುಷ್ಯನ ಮೈಂಡ್ ಚೇಂಜ್ ಆಗುತ್ತೆ ಅಂದರೆ, influence of planets and stars on human mind and body. ಮನುಷ್ಯನ ಮನಸ್ಸಿನ ಮೇಲೆ ಮತ್ತು ದೇಹದ ಮೇಲೆ ಗ್ರಹಗತಿಗಳು ನಾವು ನಂಬಲಿ ನಂಬದೇ ಇರಲಿ ಪರಿಣಾಮ ಬೀರ್ತಾ ಇರುತ್ತೆ. ಅನುಭವ ಆಗಿರೋರು ಅರ್ಥ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಕರ್ಮವನ್ನು ಅನುಭವಿಸ್ತಾರೆ ಅಷ್ಟೇ. ಅವ್ರವ್ರ ಕರ್ಮಕ್ಕೆ ಅವರವರೇ ಜವಾಬ್ದಾರರು. ಸೊ ತುಲಾರಾಶಿಯವರಿಗೆ ಈಗ ಸ್ವಲ್ಪ ಹಣಕಾಸಿನಲ್ಲಿ ಒಂದು ಅಭಿವೃದ್ಧಿ ಇರುತ್ತೆ. ಜೊತೆಗೆ ಸ್ವಲ್ಪ ಓಡಾಟ, ಸ್ವಲ್ಪ ಟ್ರಾವೆಲ್ ಮಾಡೋದ್ರಿಂದ ಲಾಭ ಇರೋದ್ರಿಂದ ಒಂದೇ ಕಡೆ ಇದ್ಬಿಟ್ರೆ ಆಗಲ್ಲ. ಸ್ವಲ್ಪ ಏನಂತಾರೆ, ಉದ್ಧಾರ ಆಗಬೇಕು ಅಂತ ಆಸೆ ಊರು ಬಿಡೋಕ್ಕೆ ರೆಡಿ ಇರಬೇಕು. ಅಂದ್ರೇನು ಪರ್ಮನೆಂಟಾಗಲ್ಲ, ಯಾವುದೋ ಒಂದು ಕೆಲಸದ ನಿಮಿತ್ತನೋ, ಯಾವುದೋ ಒಂದು ಯಾತ್ರೆಗೋ, ಇಲ್ಲ ಯಾರ್ದೋ ಸ್ನೇಹಿತರದ್ದು ಮದುವೆ ಇರುತ್ತೆ. ಕೆಲವರು ಯೋಚನೆ ಮಾಡ್ತಾರೆ, ಅಯ್ಯೋ ಅಷ್ಟು ದೂರ ಹೋಗೋದು ಯಾಕೆ ಅಂತ. ಪ್ರೀತಿ, ವಿಶ್ವಾಸ, ಸ್ನೇಹ ಅಂತ ಬಂದಾಗ ಎಲ್ಲದಕ್ಕೂ ರೆಡಿ ಇರಬೇಕು. ದೂರ ಪ್ರಯಾಣ ಮಾಡೋಕ್ಕೂ ರೆಡಿ ಇರಬೇಕು, ರಿಸ್ಕ್ ತಗೊಳ್ಳೋಕ್ಕೂ ರೆಡಿ ಇರಬೇಕು, ಜವಾಬ್ದಾರಿ ತಗೊಳ್ಳೋಕ್ಕೂ ರೆಡಿ ಇರಬೇಕು. ಯಾವುದೋ ಒಂದು ಶುಭ ಕಾರ್ಯಕ್ಕೆ ನಿಮ್ಮನ್ನು ಕರೆದಿದ್ದಾರೆ ಅಂದರೆ ಗೆಸ್ಟಾಗಿ ಹೋಗಿ ಬರೋದಲ್ಲ. ಸ್ನೇಹಿತನ ನಾನು ಸ್ವಲ್ಪ ಬೇಗ ಮುಂಚೆ ಹೋಗಿ ಅಲ್ಲಿ ಊಟದ ವ್ಯವಸ್ಥೆ, ಅಲ್ಲಿ ಬರೋರ್ನ ಅತಿಥಿ ನೋಡ್ಕೋಬೇಕು. ಆ ಪ್ರೀತಿ ವಿಶ್ವಾಸವನ್ನು, ಬಾಂಧವ್ಯವನ್ನು ಬೆಸೆಯೋದಕ್ಕೇ ಜ್ಯೋತಿಷ್ಯ ಇರುವಂಥದ್ದು. ನೀವು ನಿಮ್ಮ ಸ್ನೇಹಿತರನ್ನ ಗೌರವಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ನ ಗೌರವಿಸಿ, ತುಲಾರಾಶಿಯವರಿಗೆಲ್ಲ ಒಳ್ಳೆಯದಾಗುತ್ತೆ. ಜೊತೆಗೆ ತುಲಾರಾಶಿಯವರಿಗೆ ಎಚ್ಚರಿಕೆ ಏನಪ್ಪ ಅಂತ ಒಂದೇ ಒಂದು, ಗುರು ದೃಷ್ಟಿ ಇರೋದ್ರಿಂದ ಗುರು ಸಣ್ಣ ಪುಟ್ಟ ಪರೀಕ್ಷೆ ಕೊಡ್ತಿರ್ತಾನೆ. ಅದನ್ನು ಗುರುವಿನ ದಯೆಯಿಂದಲೇ ನೀವು ಅದನ್ನು ಪಾರಾಗಬೇಕು. ಜೊತೆಗೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಯಾರ ಇದ್ದರೆ ಅವರನ್ನು ವಿಶ್ವಾಸಕ್ಕೆ ತಗೊಳ್ಳಿ. ನೀವೇನೇ ಮಾಡಬೇಕಾದ್ರೂ ಅವ್ರನ್ನ ಕೇಳಿ ಅವರ ಮಾರ್ಗದರ್ಶನ ತಗೊಳ್ಳೋದ್ರಿಂದ ನಿಮಗೆ ಅಡ್ವಾಂಟೇಜಸ್ ಇದೆ. ಇದು ತುಲಾರಾಶಿ. This is what astrology says. ಯಾರಿಂದ ಅಡ್ವಾಂಟೇಜ್ ತಗೋಬೇಕು, ಯಾರಿಗೆ ಅಡ್ವಾಂಟೇಜ್ ಕೊಡಬೇಕು, ಕೊಡೋದು ಗೊತ್ತಿರಬೇಕು, ತಗೊಳ್ಳೋದು ಗೊತ್ತಿರಬೇಕು.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.